ಹಾಸನದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಡೈಮಂಡ್ ಅಕಾಡೆಮಿ ವತಿಯಿಂದ ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ಸೈನ್ಸ್ ವಿಭಾಗದಲ್ಲಿ ಪಿಸಿಎಂಬಿ, ಪಿಸಿಎಂಸಿ ಕೋರ್ಸ್ಗಳು ಲಭ್ಯ. ಸಿಇಟಿ, ನೀಟ್, ಜೆಡಬ್ಲ್ಇ ಪರೀಕ್ಷೆಗಳಿಗೆ ಉಚಿತವಾಗಿ ನುರಿತ ಹಾಗೂ ಅನುಭವಿ ಉಪನ್ಯಾಸಕರ ತಂಡದಿಂದ ವಿಶೇಷ ತರಬೇತಿ ನೀಡಲಾಗುವುದು. ಹಾಗೂ ಕಾಮರ್ಸ್ ವಿಭಾಗದಲ್ಲಿ ಸಿಇಬಿಎ, ಎಸ್ಇಬಿಎ, ಎಚ್ಇಬಿಎ, ಸಿಎ ಫೌಂಡೇಶನ್ ಕೋರ್ಸ್ಗಳು ಸಹ ಲಭ್ಯವಿರುತ್ತದೆ. ಬಡ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇರುತ್ತದೆ. ದಾಖಲಾತಿಗೆ ಸಂಪರ್ಕಿಸಿ ಡೈಮಂಡ್ ಅಕಾಡೆಮಿ, ಸುವರ್ಣ ಹೋಟೆಲ್ ಹಿಂಭಾಗ, ಬಿಎಂ ರಸ್ತೆ, ಹಾಸನ. ದೂರವಾಣಿ ಸಂಖ್ಯೆ eight four five three five six seven nine two one.
ಒಂದು ಹೆಕ್ಟೇರ್ಗೆ ಒಣ ಬೇಸಾಯಕ್ಕೆ ಹದಿಮೂರು ಸಾವಿರದ ಎಂಟುನೂರು ಕೊಟ್ರಿ, ನೀರಾವರಿಗೆ ಇಪ್ಪತ್ತೈದು ಸಾವಿರ ಕೊಟ್ರಿ, ತೋಟಪಟ್ಟಿಗಳಿಗೆ ಇಪ್ಪತ್ತೆಂಟು ಸಾವಿರ ಕೊಟ್ರಿ. ಒಟ್ಟು ಹದಿನೇಳು ಲಕ್ಷ ಜನ ರೈತರಿಗೆ ನಾಲ್ಕು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಒಂದೇ ತಿಂಗಳಲ್ಲಿ ಬಿಡುಗಡೆ ಮಾಡಿ. ಒಂದೇ ತಿಂಗಳು ನಾನೇನು ಬಟ್ ಮಾಡಿ ತೋರಿಸ್ತೇನೆ. ವಿಧಾನಸಭೆಯಲ್ಲಿ ಏನ್ ಪ್ರಶ್ನೆ ಕೇಳಿದ್ರು, ಏನ್ ಮಾಡ್ತೀರಿ ಏನ್ ಮಾಡ್ತೀರಿ? ನಾನು ಅನೌನ್ಸ್ ಮಾಡಿದ ಮೇಲೆ ಬಾಯಿ ಗಪ್ಚುಪ್. ಯಾರು ಕೂಡ ಹಿಂದೆ ರೈತರಿಗೆ ಎರಡು ಪಟ್ಟು ಕೇಂದ್ರ ಸರ್ಕಾರ ಏನ್ ಕೊಡ್ತಿದ್ರೆ ಎರಡು ಪಟ್ಟು ಪರಿಹಾರ ಕೊಡದಿರುವಂತ ಉದಾಹರಣೆ ಇಲ್ಲ. ಅದು ನಿಮ್ಮ ಬಸವರಾಜ ಬೊಮ್ಮಾಯಿ ಸರ್ಕಾರ ಮಾಡಿದೆ ಅಂತ ಈ ಸಂದರ್ಭ ಇಟ್ಕೊಂಡು ಹಂಗ ಈಗನೂ ಮಾಡಬಹುದು ಇವರು, ಆದ್ರೆ ಮನಸ್ಸಿಲ್ಲ ಮತ್ತು ಖಜಾನೆ ಖಾಲಿಯಾಗಿದೆ. ತಮ್ಮ ಖಜಾನೆ ಖಾಲಿಯಾಗಿದ್ದನ್ನ ಮುಚ್ಚಿಡ್ಕೊಳ್ಳಲು, ವೈಫಲ್ಯವನ್ನು ಮುಚ್ಚಿಟ್ಕೊಳ್ಳಲು ಕೇಂದ್ರಕ್ಕೆ ಬಟ್ಟು ಮಾಡ್ತಾರೆ. ಕೇಂದ್ರ ಏನ್ ಸರ್ಕಾರ ಕೊಡ್ಬೇಕು ಈಗಾಗಲೇ ಕೊಟ್ಟಿತ್ತು. ಹತ್ತು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ಕೊಟ್ಟಿದೆ ಅದ್ರ ಮೂರು ಪಟ್ಟು ಇವತ್ತು ಕೇಂದ್ರ ಸರ್ಕಾರ, ಎನ್ ಡಿ ಎ ಸರ್ಕಾರ, ಮೋದಿಯವರ ಸರ್ಕಾರ ಕೊಟ್ಟಿತ್ತು. ಅದನ್ನ ಸದ್ಬಳಕೆ ಮಾಡುವಂತ ಶಕ್ತಿ ಇವ್ರಿಗಿಲ್ಲ. ಎಲ್ಲಾ ದುಡ್ಡು ಗ್ಯಾರಂಟಿ ಕೊಟ್ಬಿಟ್ಟಾರೆ, ಖಜಾನೆ ಖಾಲಿಯಾಗಿತ್ತು. ಒಂದು ಲಕ್ಷ ಐದ್ ಸಾವಿರ ಕೋಟಿ ಸಾಲ ಮಾಡಿದ, ಅದೆಲ್ಲ ನಿಮ್ ತಲೆ ಮೇಲೆ ಬರ್ತದೆ, ಅವ್ರಿಗೇನಾಗೋದಿಲ್ಲ. ನಾನು ಇಪ್ಪತ್ತೊಂದರಲ್ಲಿ ಮುಖ್ಯಮಂತ್ರಿ ಆದಾಗ ನಮ್ಮ ಅಧಿಕಾರಿಗಳು ಹೇಳಿದ್ರು, ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಸಾಲ ತೀರಿಸ್ಬೇಕು ನೀವು. ನಾನು ಹೇಳಿ ಇಷ್ಟೇ ತೀರಿಸ್ಬೇಕು, ಇಲ್ಲ.